ಜೊತೆಗೇನೆ ಭಗವಂತನ ಜ್ಞಾನದ ಅರಿವಿಕೆ ನಮಗೆಲ್ಲರಿಗೂ ಕೂಡ ಆಗಬೇಕಾಗಿದೆ. ಅದರಂತೆ ನಾವು ನಿತ್ಯ ಅವನಿಗೆ ಸಂಬಂಧಪಟ್ಟಂತಹ ಕೆಲವು ವಿಚಾರಗಳನ್ನು ನಾವು ಇಲ್ಲಿ ತಿಳ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಅದರಂತೆ ಇವತ್ತಿನ ದಿವಸ ಒಂದು ಹಾಡು ನೀವು ಹೇಳ್ತಾ ಇದ್ರಿ, ಕಣ್ಣಿನೊಳಗೆ ನೋಡೋ ಹರಿಯ ಕಣ್ಣಿನೊಳಗೆ ನೋಡೋ ಅಂತ. ಅಲ್ಲಿ ಗೋಶಾಲೆಯಲ್ಲಿ ಆ ಭಗವಂತನ ರೂಪದಲ್ಲಿರ್ತಕ್ಕಂಥ ನಮ್ಮ ರಂಗ ಮತ್ತು ರುಕ್ಕುವನ್ನು ನೋಡ್ತಾ ಇದ್ದಾಗ ಆ ಭಗವಂತ ಅಲ್ಲೇ ಇದ್ದಾನೆ ಅಂತ ಆ ಒಂದು ಅನುಸಂಧಾನ ಮಾಡಿಕೊಂಡು ಈ ಹಾಡನ್ನು ಕೇಳಿಸ್ಕೊತಾ ಇದ್ದೆ. ಕಣ್ಣಿನ ಒಳಗೆ ನೋಡು ಅಂತಂದರೆ ಕಣ್ಣು ಒಂದಿದೆ, ಅದರ ಒಳಗೆ ಇನ್ನೊಂದು ಕಣ್ಣಿದೆ ಅಂತ. ನೋಡು ಅಂತಂದರೆ ಅರ್ಥ ಏನು? ಹೊರಗಡೆ ಒಂದು ದೃಷ್ಟಿ ಇದ್ದರೆ ಬಾಹ್ಯ ದೃಷ್ಟಿ, ಅಂತರ್ದೃಷ್ಟಿ. ಕಣ್ಣಿನ ಹೊರಗಡೆಗೆ ಒಂದು ದೃಷ್ಟಿ ಇದ್ದರೆ ಕಣ್ಣಿನ ಒಳಗೆ ಒಂದು ದೃಷ್ಟಿ ಇದೆ ಅಂತೆ. ಆ ದೃಷ್ಟಿಯಲ್ಲಿ ಭಗವಂತನನ್ನು ನೋಡು, ಒಳಗಣ್ಣಿನೊಳಗಿಂದ ನೋಡು. ಒಳಗಣ್ಣಿದೆ ಅದರೊಳಗೊಂದು ನೋಡು ಅಂತಾರೆ. ಎಷ್ಟು ನೋಡಿ, ಎಷ್ಟು ಅಂತರಾಳ, ಹೃದಯ ಅಂತರಾಳದಲ್ಲಿ ಹೋಗ್ಬೇಕು. ಆ ಅಂತರಾಳಕ್ಕೆ ಹೋಗಿ ಭಗವಂತನನ್ನು ನಾವು ಕಾಣಬೇಕು. ಅದಕ್ಕೆ ಸಾಧನೆ ಬೇಕು. ಏನು ಸಾಧನೆ ಮಾಡಬೇಕು ಅನ್ನೋದನ್ನು ಮುಂದಿನ ಒಂದು ನುಡಿಯಲ್ಲಿ ಹೇಳ್ತಾರೆ. ಆಧಾರ ಮೊದಲಾದ ಆರು ಚಕ್ರ ಶೋಧಿಸಿ ಬಿಡಬೇಕು ಈಶಣ ಮೂರು, ಸಾಧಿಸಿ ಸುಷುಮ್ನ ಏರು ಅಲ್ಲಿ ಭೇದಿಸಿ ನೀ ಪರಬ್ರಹ್ಮನ ಸೇರು ಅಂತ ಅದ್ಭುತ. ನಮ್ಮ ಪುರಂದರದಾಸರು ಸಾಧನೆ ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಟ್ಟಿದ್ದಾರೆ. ನೀವು ಒಳಗಣ್ಣಿನ ಒಳಗಿಂದ ನೀನು ಭಗವಂತನನ್ನು ಕಾಣಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಧನೆಯ ಒಂದು ಹಂತವನ್ನು ನಮಗೆ ತಿಳಿಸಿದ್ದಾರೆ. ಯಾವ ರೀತಿ ಸಾಧನೆ ಮಾಡಬೇಕು? ಆಧಾರ ಮೊದಲಾದ ಆರು ಚಕ್ರ ಶೋಧಿಸಿ ಬಿಡಬೇಕು ಈಶನ ಮೂರು. ನಾವು ಶೋಧಿಸಬೇಕಂತೆ. ಶೋಧಿಸೋದು ಹೇಗೆ ಅಂದರೆ ಅದಕ್ಕೆ ನಾಡಿ ಶೋಧನ ಪ್ರಾಣಾಯಾಮ ಅಂತ ಹೇಳ್ತೀವಿ. ನಾಡಿ ಶೋಧನ ಪ್ರಾಣಾಯಾಮ. ಈಶಣ ಮೂರು, ಈಶಣ ಮೂರು ಅಂದರೆ ಮೂರು ವಿಧದಲ್ಲಿ ಇರ್ತಕ್ಕಂತಹ ನಾಡಿಗಳು. ಆ ನಾಡಿ ಯಾವುದಪ್ಪ ಅಂದರೆ ಇಡ ನಾಡಿ, ಪಿಂಗಳ, ಸುಷುಮ್ನ ಅಂತೇಳಿ ಮೂರು ನಾಡಿಗಳು ಬರುತ್ತೆ. ಅದಕ್ಕೆ ಮಧ್ವಾಚಾರ್ಯರು ಹೊಟ್ಟೆಯ ಮೇಲೆ ಮೂರು ಗೆರೆಯನ್ನು ಎಳ್ಕೊಂಡಿದ್ದಾರೆ. ನೀವು ಅದಕ್ಕಿಂತ ಮಧ್ವಾಚಾರ್ಯರಿಗಿಂತ ನಮ್ಮ ರಾಘವೇಂದ್ರ ಸ್ವಾಮಿಗಳ ನೋಡ್ರಿ. ರಾಘವೇಂದ್ರ ಸ್ವಾಮಿಗಳ ಹೊಟ್ಟೆಯ ಮೇಲೆ ಮೂರು ಗೆರೆ ಎಳೆದಿದ್ದಾರೆ, ನೋಡಿದಿರಲ್ಲ? ಆ ಪಟ್ಟೆ ಮೂರಿದೆ, ಅಲ್ಲಿ ಅರ್ಥ ಏನಂದರೆ ಅಲ್ಲಿ ಮೂರು ನಾಡಿಗಳಿದೆ ಅಂತ. ಆ ನಾಡಿಗಳ ಶೋಧನ ಯಾವುದ್ರ ಮೂಲಕ ಆಗಬೇಕು? ನಾವು ಹಚ್ಚಿಕೊಳ್ಳುವ ನಾಮದ ಮೂಲಕ ಅದಾಗಬೇಕು ಅಂತ ಹೇಳ್ತಾರೆ. ಆ ರೀತಿಯಾಗಿ ಮೂರು ನಾಡಿ ಶೋಧನವನ್ನು ಮಾಡಬೇಕು. ನಾಡಿ ಶೋಧನ ಅಂದರೆ ಇಡ, ಪಿಂಗಳ ಮತ್ತು ಸುಷುಮ್ನ.
ಇಡ ಎಲ್ಲಿದೆ ಅಂದರೆ ನಮ್ಮ ಎಡಭಾಗದ ಇಡೀ ನಮ್ಮ ದೇಹವನ್ನು ಎರಡು ಭಾಗವಾಗಿ ಮಾಡಿಕೊಂಡರೆ 36,000 ನಾಡಿಗಳು ಎಡಭಾಗದಲ್ಲಿ, 36,000 ನಾಡಿಗಳು ಬಲಭಾಗದಲ್ಲಿದೆ. ಒಟ್ಟು 72,000 ನಾಡಿಗಳಿದೆ. ಆ ನಾಡಿಗಳನ್ನು ಶೋಧನೆ ಮಾಡಬೇಕು. ಹೇಗೆ ಶೋಧನೆ ಮಾಡಬೇಕು? ಸರಳ ಪ್ರಾಣಾಯಾಮ ಮಾಡಲಿ ಅಂತ. ಸರಳ ಪ್ರಾಣಾಯಾಮ ಅಂದರೆ ಏನು? ಎಡ ಹೊಳ್ಳೆಯನ್ನು ಮುಚ್ಕೊಳ್ಳೋದು, ಬಲ ಹೊಳ್ಳೆಯಲ್ಲಿ ನಾವು ಉಸಿರಾಡಿಸೋದು, ಅದು ಸರಳ ಪ್ರಾಣಾಯಾಮ. ಆಮೇಲೆ ಬಲ ಹೊಳ್ಳೆಯನ್ನು ಮುಚ್ಚಿಟ್ಟುಕೊಳ್ಳೋದು, ಹೀಗೆ ಹೀಗೆ ಮುಚ್ಕೋಬೋದು. ನಿಮ್ದಾದ್ರೆ ಏನಾಗುತ್ತೆ, ಮೂಗುತಿ ಅಡ್ಡ ಇರುತ್ತೆ ಅಲ್ವಾ? ಅದಕ್ಕೆ ಏನು ಮಾಡಬೇಕು ಅಂದರೆ ಮೂಗುತಿ ಪ್ರೆಸ್ ಮಾಡಬೇಕಾಗತ್ತೆ. ಆ ಪ್ರೆಸ್ ಮಾಡಿದಾಗ ಒಳಗಡೆ ಏನೋ ಗಾಯ ಆಗ್ಬೋದು. ಹೆಣ್ಮಕ್ಳು ಸಾಮಾನ್ಯ ಮೂಗುತಿ ಇರುತ್ತೆ. ಅದಕ್ಕೆ ಅವ್ರು ಏನು ಮಾಡಬೇಕು ಅಂದರೆ ಜಸ್ಟ್ ಇಲ್ಲಿ ಹೀಗೆ ಇಟ್ಕೊಳ್ಳೋದು, ಹೀಗೆ ಇಟ್ಕೊಳ್ಳೋದು, ಹೀಗೆ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಸಂಪೂರ್ಣವಾಗಿ ಏರ್ ಬ್ಲಾಕ್ ಆಗುತ್ತೆ. ಅದೆಲ್ಲ ಏನಾಗುತ್ತೆ, ಎಡ ಹೊಳ್ಳೆ ಓಪನ್ ಆಗಿರುತ್ತೆ. ಎಡ ಹೊಳ್ಳೆಯಿಂದ ನಾವು ನಾಡಿ ಶೋಧನವನ್ನು ಮಾಡ್ತೀವಿ. ಅದೇನಾಗುತ್ತೆ, ಬಲ ಹೊಳ್ಳೆಯಿಂದ ಉಸಿರಾಡಿಸಿದ್ರೆ ನೋಡಿ, ಹೀಗೆ ಹೀಗೆ ಇಟ್ಕೋಬೇಕು, ಹೀಗೆ ಇಟ್ಕೋಬೇಕು, ಹೀಗೆ ಇಟ್ಕೋಬೇಕು, ಹೀಗೆ ಹೆಬ್ಬೆರಳು ಇಟ್ಕೋಬೇಕು. ಹೆಬ್ಬೆರಳಲ್ಲಿ ಬಲ ಹೆಬ್ಬೆರಳಲ್ಲಿ ಹೀಗೆ ಮುಷ್ಟಿ ಹೀಗೆ ಇಟ್ಕೊಳ್ಳೋದು, ಹೀಗೆ ಹೀಗೆ ಇಟ್ಕೊಂಡು ಹೀಗೆ, ಆಯಿತಾ? ಎಡ ಹೊಳ್ಳೆಯಿಂದ ನೀವು ಉಸಿರಾಡಿಸಿದ್ರೆ ಬಲ ಭಾಗದ ಎಲ್ಲ ನಾಡಿಗಳು ಶೋಧನೆ ಆಗುತ್ತಂತೆ. 36,000 ಶೋಧನೆ ಆಗುತ್ತೆ. ಹಾಗೆ ಬಲಭಾಗದ ಹೊಳ್ಳೆಯನ್ನು ಮುಚ್ಚಿಟ್ಕೊಂಡ್ರೆ ಆ ಎಡಭಾಗದಲ್ಲಿ ಉಸಿರಾಡ್ತೀವಲ್ಲ, ಬಲಭಾಗದ್ದು ನಾಡಿ ಶೋಧನೆ ಆಗುತ್ತೆ. ಹಾಗೆ ಎಡಭಾಗ ಮುಚ್ಚಿಟ್ಕೊಂಡು ಬಲಭಾಗದಲ್ಲಿ ನೀವು ಉಸಿರಾಟ ಮಾಡಿದ್ರೆ ಎಡಭಾಗದ 36,000 ನಾಡಿಗಳು ಅದರ ಪರಸ್ಪರ ವಿರುದ್ಧವಾಗಿ ಅದು ವರ್ತಿಸುತ್ತಂತೆ. ಈ ರೀತಿಯಾಗಿ ಉಸಿರಾಡುವುದರ ಮೂಲಕ, ಉಸಿರನ್ನು ಗಮನಿಸುವುದರ ಮೂಲಕ ನಾವು ಶೋಧನೆ ಮಾಡಬೇಕು. ಕಣ್ಣು ಮುಚ್ಕೋಬೇಕು, ಮುಚ್ಚಿಟ್ಟುಕೊಂಡು ನಾವು ನಾಡಿ ಶೋಧನವನ್ನು ಮಾಡಬೇಕು. ಈ ನಾಡಿ ಶೋಧನ ಮಾಡೋದ್ರ ಬಗ್ಗೆ ನಿಮಗೆಲ್ಲ ಹೇಳಿದೆ. ಆದ್ದರಿಂದ ಈ ಮುಂದೆ ಸಮಯ ಬಂದಾಗ ನಾಡಿ ಶೋಧನದಿಂದ ಆಗುವ ಪರಿಣಾಮ ಏನು, ಅದಕ್ಕೂ ಮತ್ತು ಆಧಾರ ಮೊದಲಾದ 6 ಚಕ್ರ ಇದಕ್ಕೂ ಏನು ಸಂಬಂಧ ಇದೆ ಅನ್ನೋದನ್ನು ಮುಂದಿನ ಒಂದು ಶೀರ್ಷಿಕೆಯಲ್ಲಿ ಹೇಳ್ತೀವಿ. ಸೊ ಈ ಪ್ರಾಣಾಯಾಮವನ್ನು ನಿತ್ಯ ನಾವು ಇದನ್ನು ಅನುಸರಿಸೋಣ. ಮುಂದಿನ ಭಾಗದಲ್ಲಿ ಇನ್ನು ಕೆಲವು ವಿಚಾರಗಳನ್ನು ಹೇಳ್ತೀನಿ ಅಂತ ಹೇಳ್ತಾ, ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ ಹರೇ ಪಾಂಡುರಂಗ.